ಈ ದಿನದ ಮಹಿಳಾ ಗೋಷ್ಠಿಯನ್ನು ನಾವು ನೆರವೇರಿಸ್ತಾ ಇರೋದ್ರಿಂದ ದಯಮಾಡಿ ಭಾಗವಹಿಸ್ತಕ್ಕಂತಹ ಕವಿಗಳಲ್ಲಿ ಅತ್ಯಂತ ವಿನಯದಿಂದ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ನಿಮ್ಮ ಕವಿತೆಗಳು ಚುಟುಕಾಗಿ ಜನರ ಮನಮುಟ್ಟುವಂತೆ ಇರಲಿ.
ಇಲ್ಲಿ ಸೇರಿರುವಂತಹ ಹೊತ್ತಿನಲ್ಲಿ ನಮ್ಮ ಮಹಿಳಾ ಸಂವೇದನೆಗಳನ್ನು ಇಂಥ ಸಮಾಜದ ಮುಖ್ಯವಾಹಿನಿಗೆ ತಲುಪಿಸಲಿಕ್ಕೆ ಇದೊಂದು ಸದವಕಾಶ ಅಂತ ನಾನು ಭಾವಿಸ್ತಾ ಇದ್ದೀನಿ. ಹಾಗಾಗಿ ನಮಗೆ ಈ ಒಂದು ಪ್ರತ್ಯೇಕ ಮಹಿಳಾ ಕವಿಗೋಷ್ಠಿ ಅಗತ್ಯ ಖಂಡಿತ ಇದೆ.
ನಾನು ಓದ್ತಾ ಇರೋ ಕವಿತೆಯ ಹೆಸರು ನಕ್ಷೆ ಹುಡುಕದ ಈ ಊರು. ಈ ಊರಿನಲ್ಲಿ ನನಗೆ ಗೂಗಲ್ ಮ್ಯಾಪ್ ಬೇಕಿಲ್ಲ. ಅಲೆದ ಕಾಲಿಗೆ ಹಾದಿ ಮರೆಯದು, ದಾರಿಗೂ ಈ ಸ್ಪರ್ಶ ಹಳತು. ನಡೆದಷ್ಟೂ ತೆರೆದುಕೊಳ್ಳುವ, ಅರಸಿದಷ್ಟೂ ಹತ್ತಿರಾಗುವ ಹಾದಿ ಬೀದಿಗಳ ಮಾಯೆ ನಕ್ಷೆಗೆಂದೂ ನಿಲುಕದ್ದು. ಯಾವ ತಿರುವು, ಯಾವ ಓಣಿ, ಆ ದಿಣ್ಣೆ, ಈ ತಗ್ಗು ಯಾವುದೂ ಹೊಸತಲ್ಲ. ಕೆಲವು ದಾರಿಗಳು ಮುಚ್ಚಿಕೊಂಡು ಎಷ್ಟೋ ಹೊಸ ಹಾದಿಗಳು ಮೂಡಿದ್ದರೇನಂತೆ. ಎಲ್ಲವೂ ಸುಸ್ಪಷ್ಟ ಸರಾಗ ಆತ್ಮಕ್ಕಂಟಿದ ಈ ತಾವಿನಲ್ಲಿ. ಅಗಾಧ ವಿಶ್ವವೇ ಅಂಗೈಲಿದ್ದರೂ ನನ್ನದೆಂಬ ನೆಲವೊಂದು ಸಿಗಲೇಬೇಕು ಕಾಲಿಗೆ. ಹಚ್ಚಿಕೊಂಡ ಊರು ಕಾಲಿಟ್ಟಾಗಲೆಲ್ಲ ಕಡೆಗಣಿಸದೆ ಕೈಚಾಚಿ ತಬ್ಬಿದಂತಿದೆ. ಪುಟ್ಟ ಮಗುವ ಮನೆಯಲ್ಲೇ ಬಿಟ್ಟು ಹೋದ ತಾಯಿ ಮರಳಿ ಬಂದು ಆತುಕೊಂಡಂತೆ. ಇಲ್ಲಿ ಬಂದಿಳಿದಾಕ್ಷಣ ಊರಿನ ಗಾಳಿಗೆ ಬೆರೆತ ಸುಪರಿಚಿತ ಮೃದ್ಗಂಧ ಸುತ್ತಲೂ ಆವರಿಸಿ ಒಲವ ಅಂಗಿಯ ತೊಟ್ಟು ಮೈಯೆಲ್ಲ ನೇವರಿಸಿದಂತೆ. ಈ ಗಾಳಿಗೂ ನನ್ನುಸಿರಿಗೂ ಹಳೆಯ ನಂಟು. ಈ ಮಳೆಯೂರಿನಲ್ಲಿ ತೊಯ್ದ ಅದೆಷ್ಟೋ ಕವಿತೆಗಳಿವೆ. ಧೋ ಎಂಬ ಮಳೆಗೆ ಡೀ ಕೊಟ್ಟು ನುಗ್ಗುತ್ತಿದ್ದ ಬಂಡ ಸವಾರಿಗಳ ಕುರುಹಿದೆ. ಇಲ್ಲಿನ ಮಳೆಗೆ ಅದರದ್ದೇ ತಾಜಾ ತಾಜಾ ಫ್ಲೇವರ್ ಇದೆ. ಈ ಆರ್ದ್ರ ಮಣ್ಣಿನೂರಿಗೆ ಹೊಂದುವ ರೂಪಕವೆಲ್ಲಿದೆ? ನಕ್ಷೆಗಳ ಅಸೀಮ ಕಕ್ಷೆಯು ಪತ್ತೆ ಹಚ್ಚಲಾಗದ ಜೀವದ್ರವ್ಯವ ಮೊಗೆ ಮೊಗೆದು ಕೊಟ್ಟಿರುವ ಊರೆಂಬ ಊರಿನ ಅಂತರಾಳ ಕೈಗೆಟುಕದು, ಕಣ್ಣಿಗೆಟುಕದು. ಶ್ವಾಸಕ್ಕಷ್ಟೇ ಸಿಕ್ಕು ದೇಹದ ಕೋಶ ಕೋಶಗಳಿಗೂ ತಲುಪುವ ಆಮ್ಲಜನಕದಂತೆ. ಧನ್ಯವಾದ.
ಹೇಳುತ್ತದೆ, ಕೇಸರಿ ಶಾಲನ್ನು, ಹಸಿರು ಚಾದರವನ್ನು, ಬಿಳಿ ನಿಲುವಂಗಿಯನ್ನು ನೇಯ್ದ ನೂಲು ನನ್ನದೇ. ನದಿ ಹೇಳುತ್ತದೆ, ಮಸೀದಿ ಮಿನಾರುಗಳನ್ನು, ಗುಡಿ ಗುಂಡಾರಗಳನ್ನು, ಚರ್ಚು ಶಿಲುಬೆಗಳನ್ನು ತೊಳೆದ ನೀರು ನನ್ನದೇ.
ಮರ ಹೇಳುತ್ತದೆ ಶವಪೆಟ್ಟಿಗೆಗೆ, ಉತ್ಸವದ ಪಲ್ಲಕ್ಕಿಗೆ, ಬಿರಿಯಾನಿ ಒಲೆಗೆ, ಇಟ್ಟ ಕಟ್ಟಿಗೆ ನನ್ನದೇ. ನೆಲ ಹೇಳುತ್ತದೆ ಮಂದಿರ, ಮಸೀದಿ, ಚರ್ಚು ನನ್ನದೇ. ಕಾಗದ ಹೇಳುತ್ತದೆ ಬೈಬಲ್, ಕುರಾನ್, ಗೀತೆ ನನ್ನದೇ. ಗಾಳಿ ಹೇಳುತ್ತದೆ ಜಗದುಸಿರು ನನ್ನದೇ. ಮನುಷ್ಯ ಹೇಳುತ್ತಾನೆ, ಮನುಷ್ಯ ಹೇಳುತ್ತಾನೆ, ನಿಮ್ಮೆಲ್ಲರಲ್ಲಿ ಮೂಡಿಸಿದ ವೈರುಧ್ಯ, ನಿಮ್ಮೆಲ್ಲರಲ್ಲಿ ಮೂಡಿಸಿದ ವೈರುಧ್ಯ, ಅಸೂಯೆ, ಅಸಹನೆ, ವಿಷಮತೆ ನನ್ನದೇ, ನನ್ನದೇ, ನನ್ನದೇ. ಧನ್ಯವಾದ, ನಮಸ್ಕಾರ.
ಕವಿತೆಯ ಶೀರ್ಷಿಕೆ ಮತ್ತೆ ಯುದ್ಧ ಪ್ರಾರಂಭವಾದ ಮೇಲೆ. ಸುತ್ತಿಡದ ಹಾಸಿಗೆಯ ಕೆಳಗೆ ತಣ್ಣಗೆ ಹೆಪ್ಪುಗಟ್ಟಿದ ರಕ್ತದ ಕಲೆಗಳಿವೆ. ಸುಕ್ಕುಗಟ್ಟಿದ ಕೆನ್ನೆಯ ಮೇಲೆ ಅವನಿಟ್ಟ ಒಡೆಯದ ಮುತ್ತುಗಳಿವೆ. ಜಾರಿದ ಕಣ್ಣೀರಿನ ಛಾಪಿನ ಕೆಳಗೆ, ಜಾರಿದ ಕಣ್ಣೀರಿನ ಛಾಪಿನ ಕೆಳಗೆ ತುಟಿ ಕಚ್ಚಿ ಹಿಡಿದ ಬಿಕ್ಕುಗಳಿವೆ. ಚಂದಿರನಿಲ್ಲದ ಮಹಡಿಯ ಮೇಲೆ, ಚಂದಿರನಿಲ್ಲದ ಮಹಡಿಯ ಮೇಲೆ ಬರೆಯಲು ತಂದಿಟ್ಟ ಖಾಲಿ ಪುಟಗಳಿವೆ. ಕ್ರಾಪು ತೀಡಿಕೊಂಡು ಕನ್ನಡಿ ಮೇಲೆ, ಕ್ರಾಪು ತೀಡಿಕೊಂಡ ಕನ್ನಡಿ ಮೇಲೆ ಧೂಳು ಮೆತ್ತಿದ ಗಾಜಿನ ಚೂರುಗಳಿವೆ. ಕಳಚಿಟ್ಟ ಉಡುಗೆಯ ಮಡಕೆಗಳ ಕೆಳಗೆ.
ಮೊಂಬತ್ತಿ ಉರಿಸಿ ಕಾಯುತ್ತಿದ್ದೇವೆ. ಹೌದು ಸೋದರಿಯರೇ, ಹಸಿರ ಚಿಗುರಲ್ಲಿ ಬಾನ ನೀಲಿ ಸೆರಗಲ್ಲಿ ನಿಮ್ಮ ಮೆದುಪಾದ ಸೋಕಲೆಂದು ಕಾತರಿಸುವ ಈ ಮಡಿಲಿನಲ್ಲಿ ಮೊಂಬತ್ತಿ ಉರಿಸಿ ಕಾಯುತ್ತಿದ್ದೇವೆ. ರೆಕ್ಕೆ ಕಟ್ಟಿ ನಭದೆತ್ತರಕ್ಕೆ ಹಾರಬೇಕು, ಅಲ್ಲಿ ಬೇರೂರಿ ಜಗದ ಮೂಲೆ ಮೂಲೆಗೂ ಸಾಧನೆಯ ನಗುವ ಪಸರಿಸಬೇಕು ಎಂಬ ವಿಶ್ವಾಸದೊಡನಿದ್ದ ನಿಮಗೆ ಮೊಂಬತ್ತಿ ಉರಿಸಿ ಕಾಯುತ್ತಿದ್ದೇವೆ.
ತಿಳಿದು ತಿಳಿಯದೆ ಉರುಳುತ್ತಿವೆ ಕಾಲಚಕ್ರ. ಬೀಸುತ್ತಿದ ಗಾಳಿಗೆ ಹಸಿ ಕೂದಲ ಕೆದರಿ ಸೂರ್ಯನ ಎಳೆ ಬಿಸಿಲಿಗೆ ಮೈ ಒಡ್ಡಿ ನಿಂತಿದ್ದು ಬೇಡ ಅನಿಸಿತೇನೋ ಏಕೆ? ಸುಟ್ಟ ಕರಿ ವಾಸನೆ ವ್ಯಾಪಿಸಿದೆ ಬಾನಿನಗಲ, ಕಿರುಚುವ ಕಂಪಿಸುವ ದ್ರೌಪದಿಗಳ ಆರ್ತಸ್ವರ. ಪ್ರೀತಿಯಾಟದ ಮಾಟ ಬೂದಿ ಮುಚ್ಚಿದ ಕೆಂಡದಂತೆ ಸೆರಗಲ್ಲಿ ಕಟ್ಟಿ ಬಲಿ ಕೊಟ್ಟು ಉಮ್ಮಳಿಸಿ ಬರುತ್ತಿದೆ ಅಳು ದ್ರೌಪದಿಯ ಬಿಕ್ಕಳಿಕೆಯಂತೆ.
ಸಂಸಾರದ ನೊಗ ಹೊತ್ತು ಥಳಥಳಿಸುವಂತೆ ತೊಳೆದು ಬಳಿದು ತುತ್ತು ನೀಡುವ ಮಾತೆ ಪತಿಯ ಪತಿತ ಪಾವನೆ. ಆಕೆ ಆತನ ಅಕ್ಷಯ ಪಾತ್ರೆ. ಆ ಪಾತ್ರೆಯ ಹೊಳಪಲ್ಲಿ ಕಾಣಿಸುತ್ತಿದೆ ದ್ರೌಪದಿಯ ಚಿತ್ರ. ಸಮಾಜ ನೀಡಿದ ಧರ್ಮ ವೃಕ್ಷದಲ್ಲಿ ಹರಡಿವೆ ಬೇರುಗಳು ಜಗದಗಲ ಯುಗದಗಲ, ರೆಂಬೆ ಕೊಂಬೆಗಳು ಬಾನಗಲ. ಬೀಳುತ್ತಿದೆ ಆಕೆಯ ಟೊಂಕದ ಮೇಲೆ, ಎದೆಯ ಮೇಲೆ, ಕಾಡುತ್ತಿದೆ ನೆನಪು, ಕಾಡುತ್ತಿದೆ ನೆನಪು ಬರೀ ದ್ರೌಪದಿಯದ್ದೇ. ಧನ್ಯವಾದಗಳು.
ನಮ್ಮ ಮನೆಗಳಲ್ಲಿ ಗಂಭೀರ ಸ್ವಭಾವದ ಅಣ್ಣನು ತುಂಟ ತಮ್ಮನೂ ಇದ್ದರೆ ಹೇಗಿರಬಹುದು ಅವರ ಮಾತುಕತೆ ಎಂಬುದನ್ನು ಬಲರಾಮಕೃಷ್ಣರ ಒಂದು ಕಥೆಯಲ್ಲಿ ಸಮೀಕರಿಸಿಕೊಂಡು ಒಂದು ಕಲ್ಪನೆಯಲ್ಲಿ ಹವ್ಯಕ ಭಾಷೆಯಲ್ಲಿ ಬರೆದ ಒಂದು ಕವನ. ಹಳೆಗನ್ನಡದ ಎಷ್ಟೋ ಪದಗಳನ್ನು ಇನ್ನೂ ಉಳಿಸಿ ಬಳಸಿಕೊಂಡು ಬರುತ್ತಿರುವ ಹವ್ಯಕ ಭಾಷೆಯಲ್ಲಿ ಭಾಮಿನಿ ಷಟ್ಪದಿಯಲ್ಲಿ ಬರೆದಿರುವ ಒಂದು ಕವನ ಬಲರಾಮಕೃಷ್ಣರ ಪಟ್ಟಾಂಗ. ಗೆಳೆಯರೆಲ್ಲರ ಕೂಡಿಯಾಡುಲೆ ಹೊಳೆಕರೆಂಗೆ ಹೋಪ ಈಗಳೆ, ಮುಳುಗಿ ನೀರಿಲಿ ಈಜಿ ಬಪ್ಪಲೆ ಹೆರಡ ಬಲದೇವ. ಹೊಳೆಯ ಒಳದಿಕೆ ಹುಗ್ಗಿ ಕೂಯಿದು ಹೊಳವ ಕಣ್ಣಿನ ಕಪ್ಪು ನಾಗರ, ಇಳುದು ಕೊಣುದರೆ ಊರಿಕೊಲ್ಲುಗು ವಿಷದ ಹಲ್ಲುಗಳ. ಮೇವಲೇಳಿಯೇ ಕಾಡಿನೊಳದಿಕೆ ಗೋವು ಹಿಂಡುಗಳಟ್ಟಿ ಹೆರಡುವ, ಗೋವ ಬಾಲರ ದಿನಿಗಿ ಹೇಳುವ ಬಾರೋ ಬಲಭದ್ರ. ಜೀವ ತೆಗವಲೆ ಮಾರು ವೇಷದಿ ಮಾವ ಕಂಸನ ಭಟರು ಬಕ್ಕಡ, ಸಾವು ಕಾಡಿಲಿ ಕಾದು ಕೂಯಿದು ಬೇಡ ಹೋಪದಡ. ಕಣ್ಣಿ ಬಿಚ್ಚಿಯೇ ದನಗಳಟ್ಟೆಕು ಬೆಣ್ಣೆ ತಿಂಬಲೆ ಕದ್ದು ಹೋಯೆಕು, ಮಣ್ಣ ರಾಶಿಲಿ ಬಿದ್ದು ಹೊಡಚಿಯೇ ಆಟ ಆಡೆಕ್ಕೆ. ಮಣ್ಣು ಮೆತ್ತಿದ ಮೋರೆ ನೋಡಿರೆ ನಿನ್ನ ಬಾಯಿಯ ಒಡೆಸಿ ನೋಡುಗು, ಕಣ್ಣು ಕಸ್ತಲೆ ಕಟ್ಟು ಗಬ್ಬೆಗೆ ವಿಶ್ವರೂಪಕ್ಕೆ. ಹಟ್ಟಿಯೊಳದಿಕೆ ದನದ ಕೆಚ್ಚಲ ಪುಟ್ಟು ಕಂಜಿಯ ಹಾಂಗೆ ಆಗುದರೆ, ಪೆಟ್ಟು ಸಿಕ್ಕುಗು ಅಬ್ಬೆ ಕೈಯಿಂದಲೇ ಲೂಟಿ ಮಾಡೆಡದೋ. ಮತ್ತೆ ಎಂತರ ಮಾಡುದಂಬಗ ಸುತ್ತ ನೋಡಿದ ಪುಟ್ಟ ಕಿಟ್ಟನು ಬತ್ತೆ ಈಗಲೇ ಹೇಳಿ ಜಾರಿದ ಕೊಳಲ ಹಿಡ್ಕೊಂಡು.
ಭೂಮಿಯ ಸಾರವ ಹೀರಿದ ಬೇರು ಬೃಹದಾಕಾರದಿ ಬೆಳೆದಿಹ ವೃಕ್ಷ, ಕಾಂಡದಿ ಕೊನರುವ ಕನ್ನಡ ಚಿಗುರು, ಕಮರದೆ ಇರಲಿ ಅರಳುವ ಹೂವು.
ಧಮನಿ ಧಮನಿಯಲ್ಲಿ ಕನ್ನಡತನವು ಹುರಿಗೊಳಿಸುತ್ತಲೇ ನರನಾಡಿಗಳನ್ನು, ಎಚ್ಚರಗೊಳಿಸಲಿ ಯುವ ಪೀಳಿಗೆಯ, ನೆಚ್ಚುತ ಬೆಳೆಸಲಿ ಕನ್ನಡ ನುಡಿಯ. ಮನ್ನಣೆ ಸಿಗದಿರೆ ತಾಯ್ನುಡಿಗಿಲ್ಲಿಯೇ ಭುಗಿಲೇಳುವುದು ಆಕ್ರೋಶದ ಹೊಗೆ, ಸುಡುವುದು ಎಣ್ಣೆಯ ಎದೆಗೂಡನ್ನು, ಬೆಳೆಸುವ ಉಳಿಸುವ ಕಡವರ ನುಡಿಯ. ಗಡಿನಾಡಿನ ಪ್ರತಿ ಹಳ್ಳಿಯ ಮೂಲೆ ಅನುರಣಿಸಲಿ ಎಲ್ಲೆಡೆ ಕನ್ನಡ ಕಹಳೆ. ಭಿನ್ನ ಧ್ವನಿ ಲೋಹದ ಬಿರುಸಿನ ನಡುವೆ ಮಾಸದಿರಲಿ ಈ ಕನ್ನಡಮ್ಮನ ಒಡವೆ. ಮಂಡ್ಯದ ಊರಿನ ಸಕ್ಕರೆಯಂತೆ ವಿಷಯದ ಮಂಡನೆ ಅಕ್ಕರೆ ಸಂತೆ. ಕನ್ನಡ ಸಿರಿಹೊಳೆ ಹರಿಯಲಿ ಸುಗಮ, ಸಂಗಡ ಬೆರೆಸಲಿ ವಿಕಸನ ನಿಗಮ. ಜ್ಞಾನದ ಹರವಿಗೆ ಎಲ್ಲೆಯೂ ಏಕೆ, ಕಾಯದ ದುಡಿಮೆಗೆ ನಿಂದನೆ ಏಕೆ? ಮಾತಲಿ ಬೆಳೆಸಿರಿ ಕನ್ನಡ ನುಡಿಯ, ಹಾರಿಸಿ ಕೀರ್ತಿಯ ಚೆನ್ನುಡಿ ಗುಡಿಯ. ಅವಕಾಶಕ್ಕಾಗಿ ಸರ್ವರಿಗೂ ಧನ್ಯವಾದಗಳು.
ಕವನದ ಶೀರ್ಷಿಕೆ ನಿಕುಲು ಉಲ್ಲರತ್ತ ಬರುವರತ್ತ. ಎಂಕ್ ಯಾನೇ ಪ್ರಶ್ನೆಗೆ ಏನೊಂದು ಉಲ್ಲ, ಯಾನ ಕೋಡೆದ ಪೊಣ್ಣ, ಕಟ್ಟಿ ಕನನ ನಿಜ ಮಲ್ತಿನ ಇನಿತ ಪೊಣ್ಣ. ಕೋಡೆ ಎನ್ನ ಸತ್ಯ ಪಾವಿತ್ರ್ಯನ ಸಂಖ್ಯೆ ಮಲ್ತದು ತೂಟು ಅರ್ಲಾಯರು, ಮಣ್ಣಡು ಕೌಂತೇರು, ಮಣ್ಣ ಗೋರಿಡ್ದು ಲಕದು ಬತ್ತೆ, ಪಿಂಗಾರದ ಎಸಲಡು ಉದಿತದು ಬತ್ತೆ, ಕಂತಿ ಉಗೆಲ್ಲಡ್ದು ಮಿತ್ತು ಬತ್ತೆ, ಮಿತ್ತು ತೂಯಿನ ತಪ್ಪು ಕಣ್ಣಗು ಸತ್ಯ ಧರ್ಮ ಕಾಪುನ ತಗೆನೊಟ್ಟುಗು ತಂಗಡಿಯಾಯ, ಆಸರ ಕೊರ್ಪಿ ಅಪ್ಪೆ ಆಯ. ಇಷ್ಟಪಟ್ಟದು ಮೈ ಮಿತ್ತು ಬತ್ತಿನ ಅನ್ಯ ಪುರುಷಗ ಮಜ್ಜಿಯಾದ ಪೋಯ, ಪೊಣ್ಣಶೀಲ ಅಂಗೈದ ಮುಷ್ಟಿಡುಂಡು ಪನ್ಪಿ ಲೋಕಾರುಡಿ ಪಾತೆರಕೇಂದು ಕಷ್ಟ ಬನ್ನಗ ಕಲ್ಲಾದ ಪೋಯ, ದುಷ್ಟೆರೆನ ಪಾಲುಗು ಬಂಡೆ ಕಲ್ ಬಂಡೆ ಆಯ. ತುಳು ಮಣ್ಣದ ಸತ್ಯದ ಒರಟು ಎನಿನ ಮಣ್ಣಾಡು ಪೆದಿನ ಪೊಣ್ಣಾಡು ಪನ್ಪಿ ನಿರಾಸೆದ ಒರಟುಲ ಯಾನ ಸಿರ್ಕಂದ ತರೆ ದೆರ್ತದೆ ಉಂತಿಯ. ಇನಿ ಯಾನ ಅಬ್ಬರದ ಪಿಲಿ ನಲಿಕೆ ತಾಸೆದ ಪೆಟ್ಟುಗು ಆಣು ಪಿಲಿದೊಟ್ಟುಗು ಪೆಜ್ಜೆ ಪಾಡೊಂದುಲ್ಲ. ಉಲಾಯಿದ ಮರ್ಕನ ಸಂಕಟನ ಗೊಬ್ಬುದ ಕಲಟ ಕಾರನು ಒಯ್ತದು ಒಯ್ತದು ದಂಬು ಕಟ್ಟೊಂದೇ ನಲ್ತೊಂದುಲ್ಲ. ಪಕ್ಕಿ ಇನ ಪಕ್ಕಿದ ಲೆಕ್ಕ ಕುಸಿಟೆ ರಿಕ್ಷಾ ಅಂತರಿಕ್ಷಡು ರಾವೊಂದುಲ್ಲ. ಭೂಲೋಕ ತೂಪಿನೆಡ್ದೆ ದುಂಬು ಮಿತ್ತ ಲೋಕಗ ಕಡಪುಡುನ ಪೊಣ್ಣ ಸಿರಿ ಸಂತತಿನ ನಾಶ ಮಲ್ಪುನ ಕುರ್ತೆಲು ಜನಕುಲೆಗ್ ಉತ್ತರ ಕೊರೊಂದುಲ್ಲ.
ಕಂಡನಿ ತಗೆ ತಮ್ಮಲೆ ತಮೇರಿ ಬೇಲಿ ಪಣ್ದು ಅಜ್ಜಿ ಪಿಜ್ಜಿ ಮಾತೆರೆಗಿಲ ಒಂಜೇ ಕತೆ ಇತ್ತಂಡು. ಕೋಡೆಲ ಪೋಡ್ಯೊನ್ನೆ ತಡ್ಡೆ ಜತ್ತದ ಪಿದಾಯಿ ಬತ್ತ.
ಕವನದ ಶೀರ್ಷಿಕೆ ಉರಿವ ಅಗ್ನಿಯ ತಂಪನರಸಿ. ಒಬ್ಬಂಟಿಯಾಗಿ ಓಡಾಡುವ ಹೆಣ್ಣು ಕತ್ತಲೆಯ ಉನ್ಮತ್ತತೆಗೆ ಹೆದರಿ ಹೈರಾಣಾಗುತ್ತಿದ್ದಳಂದು. ಹಸಿದು ನಿಂತ ಹೆಪ್ಪುಲಿಗಳಂತೆ ಗರ್ಜಿಸುತ್ತಿವೆ ಹಗಲುಗಳು ಕೂಡ ಹಿಂದು. ಗಾಂಧಿ ಕಂಡ ರಾಮರಾಜ್ಯದ ಕನಸು ನನಸಾಗದೆ ಹುಸಿಯಾಯಿತೆ. ಗಾಂಧಿ ಕಂಡ ರಾಮರಾಜ್ಯದ ಕನಸು ನನಸಾಗದೆ ಹುಸಿಯಾಯಿತೆ. ಹೇಳತೀರದು ದುಷ್ಕೃತ್ಯಗಳ ಮಾಲೆ, ಉಕ್ಕಿ ಹರಿವ ಕಣ್ಣೀರಿಗೆಲ್ಲಿದೆ ಬೆಲೆ. ಬಲಿಪಶುವಾಗುತ್ತಿರುವಳು ಅವಳೆನ್ನುವ ಬಾಲೆ, ಬಲಿಪಶುವಾಗುತ್ತಿರುವಳು ಅವಳೆನ್ನುವ ಬಾಲೆ. ಬೆಳಕನ್ನೇ ಹಿಡಿ ಇಡಿಯಾಗಿ ನುಂಗಿಬಿಡುವ ಕತ್ತಲೆಂಬ ವಿಪ್ಲವದಂತೆ, ಬೆಳಕನ್ನೇ ಇಡಿ ಇಡಿಯಾಗಿ ನುಂಗಿಬಿಡುವ ಕತ್ತಲೆಂಬ ವಿಪ್ಲವದಂತೆ. ಹಗಲೇನು ಇದಕ್ಕೆ ಹೊರತಾಗಿಲ್ಲ ಬಿಡಿ, ಹಗಲೇನು ಇದಕ್ಕೆ ಹೊರತಾಗಿಲ್ಲ ಬಿಡಿ. ಪ್ರಪಂಚ ಅರಿಯುವ ಮುನ್ನವೇ ಮುದುಡುತ್ತಿರುವ ಮಕ್ಕಳೆಂಬ ಬಳ್ಳಿಗಳು ಕಾಮತೃಷೆಯೆಂಬ ಅಗ್ನಿಕುಂಡದಲ್ಲಿ ವಿಲವಿಲನೆ ಒದ್ದಾಡುತ್ತಿವೆ. ಕಾಮತೃಷೆಯೆಂಬ ಅಗ್ನಿಕುಂಡದಲ್ಲಿ ವಿಲವಿಲನೆ ಒದ್ದಾಡುತ್ತಿವೆ. ಕಾಮಾಂತ ಕಲ್ಪಿಸಿಕೊಂಡರಷ್ಟು ಕಠೋರ ಕಾಮಾಂಧರೊಳಗಿನ ಕರಾಳ ಮುಖವಾಡಗಳು ಕಿವುಚುತ್ತಿವೆ ಒಡಲಿನ ಕರುಳ ಬಂದವ. ಅವಮಾನ, ಅನುಮಾನ, ಅತ್ಯಾಚಾರ, ಅನಾಚಾರಗಳಿಂದ ಕೊನೆಗೊಳ್ಳುತ್ತಿರುವ ಅವಳೆನ್ನುವ ಸಂಚಿಕೆಗೆ ಮುಕ್ತಾಯವೆಂದು, ಅವಳೆನ್ನುವ ಸಂಚಿಕೆಗೆ ಮುಕ್ತಾಯವೆಂದು ನಾ ಅರಿಯಲಾರೆ. ಮನುಷ್ಯತ್ವ ಮರೆತು ಮೆರೆವವರ ಕಂಡು ಉರಿವ ಸೂರ್ಯ ಕೂಡ ಮಂಕಾಗುವ. ಅರಳಿ ಸಮಾಜದ ಮೌಲ್ಯಯುತ ಸೊತ್ತಾಗಬೇಕಾಗಿದ್ದ ಅದೆಷ್ಟೋ ಎಳಸು ಜೀವಗಳು ರಾವಣ ದುಶ್ಯಾಸನರಂತಹ ದುಷ್ಟರ ಕಬಂಧ ಬಾಹುಗಳಲ್ಲಿ ತಿಂಗಳಿಲ್ಲದ ಇರುಳಂತಾಗಿದೆ ಆ ಹೆಣ್ಮನಗಳ ಬಾಳು, ಆ ಹೆಣ್ಮನಗಳ ಬಾಳು. ಹಗಲಿರುಳು ಉಸಿರು ಕಟ್ಟಿಸುವ ಕ್ರೂರತೆ ಮನುಷ್ಯ ಮನಸ್ಸಿನ ದಿವಾಳಿತನಕ್ಕೆ ಸಾಕ್ಷಿ. ಎಲ್ಲಿ ಹೋಯಿತು ಗಾಂಧಿ ಕಂಡ ರಾಮರಾಜ್ಯದ ಕನಸು? ಎಲ್ಲಿ ಹೋಯಿತು ಗಾಂಧಿ ಕಂಡ ರಾಮರಾಜ್ಯದ ಕನಸು?
ಸರ್ವರಿಗೂ ಶುಭ ಸಂಜೆ. ನನ್ನ ಕವನದ ಶೀರ್ಷಿಕೆ ತಾಸನ್ನಾದರೂ ನಿನಗಾಗಿರಿಸು ಹೆಣ್ಣೆ. ತಾಸನ್ನಾದರೂ ನಿನಗಾಗಿರಿಸು ಹೆಣ್ಣೆ. 100 ಬಾರಿ ಬಿದ್ದು ಎದ್ದವಳು, ಗಾಯದ ನೋವನ್ನು ಅನುಭವಿಸಿಯಳು. ಅವರಿವರ ದುಃಖವ ಕಂಡು ಮರಗುವಳು, ಕೊರಗುವಳು, ಕೈ ಹಿಡಿದು ನಡೆಸುವಳು.
ನೋವಲಿ ನಲಿವ ಭರಿಸಿ, ದುಃಖದಲ್ಲಿ ಕಣ್ಣೀರ ನೊರೆಸಿ ಎದೆಗಾನಿಸಿಕೊಳ್ಳುವಳು. ತನ್ನ ಕಷ್ಟದಲ್ಲೂ ನಗುವ ಬೀರಿ ತನ್ನವರಿಗಾಗಿ ಹೂವಿನ ಹಾಸಿಗೆಯ ಹಾಸುವಳು. ಕಷ್ಟಪಟ್ಟವಳು ಮಾತ್ರ ಅನುಭೂತಿ ತೋರುವಳು. ಹೆಣ್ಣು ಹೊರುವಳು, ಹೆರುವಳು, ಹೊಸ ಕಣ್ಣುಗಳಿಗೆ ಜಗವ ತೋರಿಸುವಳು. ತನ್ನನ್ನು ತನ್ನೊಳಗಡಗಿಸಿ ಕಣ್ಣೀರ ಕಡಲಲ್ಲಿ ತೇಲುತ್ತಿರಲು ತನ್ನವರನ್ನು ಓಲೈಸುವಳು. ಹೆಣ್ಣು ತನ್ನನ್ನೇ ಕಡೆಗಣಿಸುವಳು. ತನ್ನವರೊಡನೆ ತನ್ನನ್ನೂ ಪ್ರೀತಿಸಲು ಕಲಿಯಬೇಕಿತ್ತು ನೀನು ಹೆಣ್ಣೆ. ಇನ್ನಾದರೂ ಎಚ್ಚೆತ್ತಿಕೊಳ್ಳು. ನಿನ್ನ ಆರೋಗ್ಯ, ನಿನ್ನ ಗೌರವ, ನಿನ್ನ ಭಾವನೆಗಳು ಗೌರವ ಸಿಗುವಂಥವುಗಳು. ದಿನದೊಂದು ತಾಸನ್ನಾದರೂ ನಿನಗಾಗಿರಿಸು. ಇನ್ನಾದರೂ ಏಳು, ಎಚ್ಚೆತ್ತಿಕೊಳ್ಳು ಮನದನಿಯೇ. ನಿನ್ನವರಿಗಾಗಿಯಾದರೂ ನೀನು ನಿನ್ನನ್ನು ಪ್ರೀತಿಸು. ಧನ್ಯವಾದಗಳು.
ವೃದ್ಧಾಶ್ರಮಗಳು. ಹಳ್ಳಿಯಲ್ಲಿನ ವಿಶಾಲ ಮನೆಗಳು ಒಂಟಿಯಾಗಿ ನಿಟ್ಟುಸಿರಿಡುತ್ತಿವೆ. ಒಳಮನೆಯಲ್ಲಿನ ನೀರವತೆ ಸಹಿಸದೆ ಕಿಟಕಿ ಬಾಗಿಲುಗಳೇ ಪರಸ್ಪರ ಸಂಭಾಷಿಸುತ್ತಿವೆ. ದೇವರ ಮುಂದಿನ ಜಿಡ್ಡುಗಟ್ಟಿದ ನಂದಾದೀಪ ಸುತ್ತಲೂ ಎಣ್ಣೆ ಚೆಲ್ಲಿ ಹೊಯ್ದಾಡುತ್ತಿದೆ. ತಮ್ಮೊಳಗೆ ನೂರಾರು ಕತೆ ಅಡಗಿಸಿಕೊಂಡ ಗೋಡೆಗಳು ವೃದ್ಧರ ಕೈ ಹಿಡಿದು ನಡೆಸುತ್ತಿವೆ. ಅಂಗಳದ ಮೂಲೆಯಲ್ಲಿನ ಮಲ್ಲಿಗೆ ಚಪ್ಪರ ನಿರಾಶೆಯಿಂದ ಹೂಗಳನ್ನು ನೆಲಕ್ಕೆ ಉದುರಿಸುತ್ತಿದೆ. ಉದ್ದಕ್ಕೂ ಹಾಸಿ ಬಿದ್ದ ಕಾಲುದಾರಿಯು ತನ್ನ ಮೇಲೆ ಚಿಗುರುತ್ತಿರುವ ಗರಿಕೆಯ ಕಂಡು ಕಂಗಾಲಾಗಿದೆ. ಅರೆದು ತಿರುವಿ ಸವೆದ ರುಬ್ಬು ಕಲ್ಲು ಸವೆದ ಕಾಲದ ಕನವರಿಕೆಯಲ್ಲಿ ಮೌನವಾಗುಳಿದಿದೆ. ನೊರೆ ಹಾಲ ಸೂಸಿ ಮೆರೆಯುತ್ತಿದ್ದ ನಂದಿನಿಯು ಕರೆವ ಕರಗಳನ್ನರಸಿ ಸೋತು ಪಾಕೀಟಾಗಿದ್ದಾಳೆ. ಗೋಡೆ ಗಡಿಯಾರ ಟಿಕ್ ಟಿಕ್ ಎನ್ನುತ್ತಾ ಜೀವಂತಿಕೆ ತುಂಬಲು ಹೆಣಗಾಡುತ್ತಿದೆ. ದಿನಕ್ಕೊಂದೇ ಬಾರಿ ರಿಂಗಣಿಸುವ ಮೊಬೈಲ್ ತತ್ತರಿಸುವ ಜೀವಗಳಿಗೆ ಉಸಿರನ್ನೀವ ಜೀವ ಸೆಲೆಯಾಗಿದೆ. ಹಸಿರುಟ್ಟು ನಳನಳಿಸುತ್ತಿದ್ದ ಮಲೆನಾಡು ಇಂದು ಬೇಸರದೆ ಆಕಳಿಸುತ್ತಿದೆ. ಚಿಗುರಿಲ್ಲದೆ ಬೋಳಾದ ಬೇರುಗಳು ಭವಿಷ್ಯದ ಆತಂಕದಿ ತಲ್ಲಣಿಸುತ್ತಿದೆ.
ಕವಿ ಬಳಗ, ಅವರ ಒಂದೊಂದು ಪದ್ಯವೂ ವಿಶ್ಲೇಷಣೆಗೆ ಅರ್ಹ, ಆದರೆ ಇವತ್ತು ಸಮಯ ಇಲ್ಲ. ಹಾಗಾಗಿ ನಾನು ಅವರು ಬರೆದದ್ದು ಕಸವೋ ರಸವೋ ನೀವೇ ನಿರ್ಧರಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ನಮ್ಮ ಇಷ್ಟು ಕವಿ ಬಳಗದ ಹತ್ರ ಒಂದಿಷ್ಟು ಶಬ್ದಗಳು ಇವೆ. ಉಪ್ಪು ಹುಳಿ ಮೆಣಸು ಇದ್ದಂಗೆ ಅವು. ನಾವು ಒಂದೊಂದು ರೀತಿ ಅಡುಗೆ ಮಾಡಿದ್ದೇವೆ, ಅದು ಒಂದೊಂದು ರೀತಿಯ ಹದವಾದ ರುಚಿಯನ್ನು ನೀಡಿದೆ. ಅದು ಯಾವ ರುಚಿಯನ್ನು ನೀಡಿದೆ ಅನ್ನೋದನ್ನು ನೀವೇ ನಿರ್ಧರಿಸಬೇಕು. ಅದರ ಒಂದೊಂದು ಪದ್ಯಕ್ಕೂ ನಾನು ವಿಶ್ಲೇಷಣೆ ಮಾಡಬಹುದು, ಆದರೆ ಈಗ ಸಮಯ ಇಲ್ಲ. ಕಾವ್ಯ ಅಂದರೆ ಏನು? ಕಾವ್ಯ ಅಂದರೆ ಅದಕ್ಕೆ ಪರ್ಯಾಯ ಪದ ಇದ್ದರೆ ಪ್ರೇಮ. ಕಾವ್ಯಕ್ಕೆ ಪರ್ಯಾಯ ಪದ ಇದ್ದರೆ ಪ್ರೇಮ, ಅದಕ್ಕೆ ವಿರುದ್ಧವಾದ ಪದ ಇದ್ದರೆ ದ್ವೇಷ, ಯುದ್ಧ, ಕಾದಾಟ, ಭಿನ್ನ ಭೇದ, ತಾರತಮ್ಯ, ಇವಕ್ಕೆ ಎಲ್ಲ ಒಂದು ವಿರುದ್ಧವಾದ ಪದ ಇದ್ದರೆ ಅದೇ ಕಾವ್ಯ. ಅದು ಪ್ರೇಮದಷ್ಟೇ ಸೂಕ್ಷ್ಮವಾದದ್ದು, ಕೇಡಿಲ್ಲದ್ದು, ಸೇಡಿಲ್ಲದ್ದು. ಕಾವ್ಯ ಅಂದರೆ ಇನ್ನೇನೂ ಅಲ್ಲ, ಒಂದು ಸೂಕ್ಷ್ಮವಾದ ಮನಸ್ಸು ಪದಗಳ ಮೂಲಕ, ಶಬ್ದಗಳ ಮೂಲಕ ಅನಾವರಣಗೊಳ್ಳುವಂಥದ್ದು. ಅದೊಂದು ಭಾವಸ್ಫೋಟ, ಎದೆಯ ಭಾವಾಭಿನಯ, ಮನಸ್ಸನ್ನು ಹಿಗ್ಗಿಸುವಂಥದ್ದು, ಮನಸ್ಸನ್ನು ಅರಿವನ್ನು ವಿಸ್ತರಿಸುವಂಥದ್ದು. ಏನದು ಕಾವ್ಯ ಅಂದರೆ? ಏನದು ಕಾವ್ಯ ಅಂದರೆ? ಎಲ್ಲ ಕೇಳುವರು ಕಾವ್ಯ ಏನೆಂದು, ನನಗೆ ನಾನೇ ಕೇಳುವೆ ಕಾವ್ಯ ಏನೆಂದು. ಅಯ್ಯೋ ಸಾವಿರ ಸಾವಿರ ರಚನೆಗಳು, ಎಲ್ಲೋ ಒಂದು ಒಂದೇ ಒಂದು ಸಾವಿರದೆ ಉಸಿರಾಡುವುದು, ಎಂಟೆಗೆದೆ ತಪ್ಪುವುದೇ ಸಾವಿನ ನಂಟು. ಕಲ್ಲ ಕಡೆದರೆ ವಿಗ್ರಹ, ಉಸಿರಾಡಿದರೆ ದೇವರು, ಪ್ರಾಣ ಪ್ರತಿಷ್ಠಾಪನೆ ಆಗಿ ಜೀವ ಸಂಚರಿಸಿದರೆ ಕಲ್ಲೂ ದೇವರು. ಪದಗಳನ್ನೊಟ್ಟಿದರೆ ಕಲ್ಲು ಮರಳು ಮಣ್ಣಿನ ಕಟ್ಟಡ, ಉಪಮೆ ಅಲಂಕಾರವು ಚಪ್ಪರ. ತಾವಾಗಿ ಜೀವಿಸಬೇಕು, ಜ್ಯೋತಿ ಬೆಳಗಿ ಒಳ ಹೊರಗೆ ಚಮತ್ಕಾರವಲ್ಲವದು, ನಿಶ್ಶಬ್ದದೊಳಗಣ ಶಬ್ದವದು, ನಿಶ್ಶಬ್ದದೊಳಗಣ ಶಬ್ದವದು, ರೂಪ ಸ್ಪರ್ಶ ರಸಗಂಧ ಮೇಳೈಸಿ ಪರಿಮಳಿಸಿ ಹೂವರಳಿಸಿದಂತೆ. ಇದನ್ನೇ ಕಾವ್ಯ ಅಂತ ಹೇಳೋದು. ಹಾಗಾದರೆ ಕಾವ್ಯ ಅಂದರೆ ಹೇಳಿದೆ, ಹಾಗಿದ್ರೆ ಕವಿ ಅಂದರೆ ಯಾರು? ಕವಿ ನನ್ನಂತೆಯೇ ನಿಮ್ಮಂತೆಯೇ ಹುಲುಮಾನವನು, ಜಂಬ ಪಟಲು ಅವನಿಗೆ ಕೊಂಬೇನೂ ಇಲ್ಲ, ಎಲ್ಲರಂತೆ ಅವನು ಕೊಳಕು ನೀರಿನಲ್ಲಿ ಜಳಕ ಮಾಡುವನು, ಹುಳುಕ ನೆತ್ತಿ ತೋರಿ ಆಡುವನು, ನೋವಿಗೆ ಸಾವಿಗೆ ತುಸು ಹೆಚ್ಚೆ ಮರಗುವನು ಕರಗುವನು, ಜಡ ಚೇತನಗಳ ಮುಟ್ಟಿ ಮಾತಾಡಿಸಿ ಶಬುದಗಳ ನೆತ್ತಿ ಇಡುವನು ಕೊಡುವನು ಜತನದಿಂದ, ಕಲ್ಲು ಕರಗುವ ಸಮಯ ಕಾಣಬಲ್ಲವನು, ಇರುವೆಯ ಕಾಲ ಸಪ್ಪಳ ಕೇಳಬಲ್ಲವನು, ಬತ್ತಲೆಗೆ ಬಟ್ಟೆ ನೇಯುವನು, ಕತ್ತಲೆಯ ಬೆಳಕು ಮಾಡುವನು, ಬತ್ತಲೆಗೆ ಬಟ್ಟೆ ನೇಯುವನು, ಕತ್ತಲೆಯ ಬೆಳಕು ಮಾಡುವನು, ಇವನೇ ಕವಿ. ಇಲ್ಲಿರುವ ಕವಿಗಳ ಪದ್ಯಗಳನ್ನು ನೀವು ಕೇಳಿದಿರ. ಕಾವ್ಯ ಅಂದರೆ ಏನು ಅಂತಲೂ ನಾನು ಮೊದಲೇ ಹೇಳಿದೆ. ಕೇಳುಗರು ನಾವು ಏನು ಶಬ್ದಗಳ ಕಟ್ಟಡ ನಾವು ಕಟ್ತೀವಿ, ಅದರೊಳಗೆ ತಾವಾಗಿ ಬೆಳಕು ಇಟ್ಟು ಅದಕ್ಕೆ ಜೀವ ಕೊಡ್ತೀವಿ. ಕೇಳುಗರಾದ್ರ ನೀವು ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀರಿ, ಅದು ಕಾವ್ಯ ಆಗ್ತದೆ. ಒಂದು ಮಾತಿದೆ, ಎಲ್ಲಿ ನಾರಿಯರು ಇರ್ತಾರೋ ಅಲ್ಲಿ ದೇವತೆಗಳು ಸಂಚರಿಸ್ತಾರೆ ಅಂತ. ಇದು ಮಹಿಳಾ ಕವಿಗೋಷ್ಠಿ, ಅದಕ್ಕಾಗಿ. ಆದರೆ ಜಗತ್ತಿನ ಯಾವ ಮೂಲೆಯಲ್ಲೂ ಮಹಿಳೆಗೆ ಅಂತಹ ಗೌರವ ಸಿಗ್ತಿಲ್ಲ. ಯಾವತ್ತು ಮಹಿಳೆಗೆ ಗೌರವ ಸಿಗುತ್ತೋ ಆವತ್ತೇ ಇಡೀ ಮಾನವ ಕುಲಕ್ಕೆ ಗೌರವ ಸಿಕ್ಕಂತೆ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.